ಗುಡ್ ಮಾರ್ನಿಂಗ್ ವೆಸ್ಟೀಜ್. ನಮಸ್ಕಾರ ಎಲ್ಲ ರೈತ ಬಂದವರಿಗೂ. ರೈತರೇ, ನಾವು ಇವತ್ತು ಇಲ್ಲಿ ಒಬ್ಬರು ಹೊಲದಲ್ಲಿ ಏನು ಮಾಡ್ತೀವಪ್ಪ ಅಂತಂದ್ರೆ ಅಗ್ರಿ ಹುಮಿಕಾ ಮತ್ತು ಅಗ್ರಿ ಏಯ್ಟಿ ಟು ಅಂತ ಹೇಳಿ ಒಂದು ನಮ್ಮ ಸ್ಪ್ರೇಯನ್ನು ಕೊಟ್ಟಿದ್ವಿ ವೆಸ್ಟೀಜ್ ಕಂಪ್ನಿದು. ಆ ರಿಸಲ್ಟ್ ಯಾವ ಥರ ಬಂದಿದೆ ಅಂತೇಳಿ ರೈತರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ಈಗ ನಿಮ್ಗೆ ನಾವು ಏಯ್ಟಿ ಟು ಮತ್ತು ಹುಮಿಕಾ ಕೊಟ್ಟಿದ್ವಲ್ಲ, ನಿಮ್ಗೆ ರಿಸಲ್ಟ್ ಹೆಂಗೆ ಅನ್ಸೈತೆ ರೀ?
ರಿಸಲ್ಟ್ ಚಲೋ ಅನ್ಸಿದ್ರಿ.
ಹಾಂ ರೀ,
ಮೊದ್ಲು ಬಿತ್ತಿದಕ್ಕ ಆಮೇಲೆ ಬಿತ್ತಿದಕ್ಕ ಸ್ವಲ್ಪ ಬಹಳಷ್ಟು ಫರಕ್ ಕಾಣ್ತದೆ ನಮ್ಗ.
ಹಾಂ ರೀ,
ಇಲ್ಲಿ ನೋಡಿದ್ರೆ ಬೇರುಗಳು ಈ ರೀತಿ ಚೆನ್ನಾಗಿ ಹರಡ್ಕೊಂಡು ಫಲವತ್ತತೆ ಜಾಸ್ತಿ ನಮ್ಗೆ ತೋರಿಸೈತ್ರಿ.
ಹಾಂ
ಮತ್ತೆ ಎರಡ್ ಫಸ್ಟ್ ನಾವು ಬಿತ್ತಿದ್ದು ಈ ತರ ಬಂದಿತ್ತು. ಇದಕ್ಕೆ ನಾವೇನು ಎಳೆದು ನೋಡಿದಲ್ರಿ, ಇದು ಬೇರು
ಬೇರೆಗಳು ತೋರಿಸಿ ಸರ. ನೋಡ್ಬೋದು ಸ್ನೇಹಿತರೆ, ಇವರು ಅಗ್ರಿ ಏಯ್ಟಿ ಟು ಮತ್ತು ಹುಮಿಕ್ ನಮ್ದು ಹೊಡೆದಿದ್ದು ಯಾವ ರೀತಿ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಿದೆ ಅಂತ ಹೇಳಿ ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ಬೋದು. ಆಮೇಲೆ ಇವರು ಇದು ಈ ಬಿತ್ ಈ ಹೊಲ ಬಿತ್ತಕ್ಕಿಂತ ಮುಂಚೆನೇ ಇದು ಹೊಲ ಬಿತ್ತಿರೋದು, ಆದ್ರೆ ಇದಕ್ಕಿಂತನೂ ಹೆಚ್ಚಾಗಿ ಅದರಲ್ಲಿ ಬೇರುಗಳ ಸಂಖ್ಯೆ ಹೆಚ್ಚಿದೆ.
ಜಾಸ್ತಿ ಕಾಣಿಸ್ಕೊಳ್ಳೋದು
ನೀವು ಇದನ್ನೆಲ್ಲ ಬಳಸತ್ತಾರಲ್ಲ, ನಿಮ್ಗೆ ಹೆಂಗೆ ಅನ್ಸತೈತ್ರಿ ಈಗ?
ಚಲೋ ಅನಿಸಿತ್ರಿ. ಎಲ್ಲಾ ರೈತರು ಬಳಸಿದ್ರು ಬಹಳ ಚಲೋ ಆಕೈತಿ ಅಂತ ನಮ್ಗೆ ಅನಿಸ್ತದೆ.
ಮತ್ತ ನೀವು ಇವ್ರು ಇನ್ನೊಂದು ವಿಷಯ ಹೇಳಿರ ನಂಗೆ ಇಲ್ಲಿ ಹೊಲಕ್ಕೆ ಬಂದ್ಮ್ಯಾಗ ಅದು ಕಳ್ನಾಶಕ ತೊಗೊಂಬಂದಿರಂತ ಯಾವುದೋ ಅದು ಮಳೆ ಆಗಿದ್ದಕ್ಕೆ ಅದು ಕಳ್ನಾಶಕ ಸರಿಯಾಗಿ ಸಿತ್ತಿರ್ಕಿಲ್ಲ ಅಂತ್ರಿ. ಆಮ್ಯಾಗ ನಮ್ದು ಏನಿದೆ ಅಗ್ರಿ ಏಯ್ಟಿ ಟು ಐತೆ ಇಲ್ಲ, ಇದನ್ನ ಹಾಕೊಂಡು ಕಳ್ನಾಶಕ ಸ್ಪ್ರೇ ಮಾಡಿದಾಗ ಕಳ್ನಾಶಕ ಎಲ್ಲ ಕ್ಲಿಯರ್ ಆಗಿದೆ ಅಂತ ಬೇಕಾದ್ರೆ ಅವ್ರನ್ನ ಕೇಳಿ ನೋಡ್ಬೋದು ನೀವು.
ಹೌದು, ನಾವು ಕಳಾಶ್ ತಂದು ಹೊಡೆದ್ರಿ, ಅದು ಸರಿಯಾಗಿ ರಿಸಲ್ಟ್ ಕೊಡ್ಲಿಲ್ಲ.
ಹಾಂ,
ಆ ನಂತರ ಮತ್ತೊಂದು ತಂದು ನಾವು ಇದು ಅಗ್ರಿಕಲ್ಚರ್ ಇದನ್ನ ಕೊಟ್ಟಿದಾರಲ್ಲ, ಅದನ್ನ ಏಯ್ಟಿ ಟೂ ರೀ, ಅದನ್ನ ಹಾಕಿ ಕೊಡೋದ್ರಿಂದ ಕಳನಾಶಕನು ಹೋಗ್ತಿ.
ಏಯ್ಟಿ ಟು ರೀ.
ಮತ್ತೆ
ನೀವು ಇದನ್ನ ಯೂಸ್ ಮಾಡ್ಯಾರಲ್ಲ, ಇದನ್ನ ಯೂಸ್ ಮಾಡಿ ಕಾಸು ನೀವು ನಾಲ್ಕು ಮಂದಿ ಹೇಳಕ್ ಬಯಸ್ತಾರೆ, ರಿಸಲ್ಟ್ ಹೆಂಗೆ ಚಲೋ ಅನ್ಸತ್ತಲ್ರಿ ನೀವು?
ರಿಸಲ್ಟ್ ಚಲೋ ಇದೆ, ರಿಸಲ್ಟ್ ಚಲೋ ಇದೆ.
ಇಲ್ಲಿ ಹಿಡ್ಕೋರಿ ಸರ್ ಒಂದು ಸೆಕೆಂಡ್. ಇಲ್ಲಿ ಇವನ್ನ ಆ ಗಿಡಗಳು ಕೊಡ್ರಿ. ಇಲ್ಲಿ ನಮ್ದು ಏಯ್ಟಿ ಇದು ಏಯ್ಟಿ ಟು ಹೊಡೆದು ಕೊಡ್ರಿ. ಇದು ಇದೆಲ್ಲ ನಮ್ದು ಹೊಡೆದಿದ್ದು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿಯಾಗಿ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗಿದೆ ಅಂತೇಳಿ. ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ಜೋಳ ಹತ್ತು ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಪೋಷಕಾಂಶಗಳನ್ನ ಇದು ಬೇರು ಜಾಸ್ತಿ ಹಿಡಿದುಕೊಳ್ಳೋದ್ರಿಂದ ಮಳೆ ಆದ್ರೂ ನಮ್ಗೆ ಭೂಮಿ ಸವಳು ಅನ್ನೋದಾಗೋಲ್ಲ. ಇದರಿಂದ ಒಂದು ಹೆಚ್ಚಿನ ಇಳುವರಿ ನಾವು ಪಡ್ಕೊಳ್ಬೋದು. ಮತ್ತೆ ಅವರು ಯಾವುದೇ ಇದು ನಮ್ದು ವೆಸ್ಟೀಜ್ ಪ್ರಾಡಕ್ಟ್ ಯೂಸ್ ಮಾಡಲಿರುವಂಥ ಗಿಡದಲ್ಲಿ ನೋಡ್ಬೋದು ಬೇರು ಯಾವ ರೀತಿ ಇದೆ, ಯಾವ ನಮ್ದು ಯಾವ ರೀತಿ ಇದೆ. ಮತ್ತು ಇದರಲ್ಲಿ ರೋಗದ ಲಕ್ಷಣಗಳು ಕೂಡ ಬೇರಿನಲ್ಲಿ ಕಾಣುತ್ತಿದೆ. ಮತ್ತು ಆ ಒಂದು ಗಿಡದಲ್ಲಿ ಬೇರಿನ ಲಕ್ಷಣಗಳು ಯಾವುದೇ ಒಂದು ಕಂಡು ಬರ್ತಿಲ್ಲ, ನೋಡ್ಬೋದು ನೀವು ಇಲ್ಲಿ. Okay, wish you health, thank you.
Good morning Vestige. ನಾವು ಬಂದಿರೋದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ತುರ್ಕರ್ಸಿ ಗ್ರಾಮಕ್ಕೆ. ಇಲ್ಲಿ ಪ್ರಗತಿಪರ ರೈತರಾದ ಅಗ್ರಿ ಪ್ರಾಡಕ್ಟನ್ನು ಬಳಸಿ ರಿಸಲ್ಟನ್ನು ಕಂಡುಕೊಂಡಿದ್ದಾರೆ. ಅದು ಯಾವ ಥರ ಬಂದಿದೆ ಅಂತ ಅವ್ರ ಬಾಯಿಲಿಂದ ಕೇಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ಇದು ನಮ್ಮದು ಶಿವಾನಂದ ದೊಡ್ಡಮನಿ ರೀ.
ದೊಡ್ಡ ಮನೆ.
ಹ್ಞೂ ರೀ.
ಯಾವ ಇದಕ್ಕೆ ಬಳಸಿದ್ರಿ?
ಇದನ್ನ ಬೀನ್ಸಿ ಅಂತ ಬೆಳ್ಸಿರ್ತೀವಿ ನಾವು.
ಬೀನ್ಸಿಗೆ ಬಳಸಿದ್ರಿ. ಯಾ ಯಾವ ಥರ ರಿಸಲ್ಟ್ ಬಂದತ್ರಿ?
ಇದು ನಮಗೆ ಏ ನಮ್ಗೆ ಅಗದಿ ಚಲೋ ಬಂದೈತಿ.
ಚಲೋ ಬಂತ್ರಿ.
ಹಾಂ, ಇಳುವರಿನೂ ಚಲೋ ಬರತೈತೆ ರೀ.
ಇಳುವರಿ ರೀ? ಹಾಂ ರೀ.
ಇದನ್ನ ಬಳ್ಸಾಕೇನು ಅಡ್ಡಿಲ್ಲ ರೈತರ.
ಹಾಂ ರೀ.
ಏ ಇದೇ ಅಡ್ಡಿ ಇಲ್ಲ ರೀ.
ಬಳಸಕ್ಕೆ ನಡಿ.
ಹಾಂ, ಯಾರು ರೋಗಿಲ್ಲ, ಏನಿಲ್ಲ ರೀ.
ಹಾಂ ರೀ.
ಇಲ್ಲಿ ನಮ್ಮ ಸುತ್ತಮುತ್ತ ಹೋಗಿ ಹಾಕ್ಯಾರ ರೀ. ಅವ್ನ ಎಣ್ಣೆ ಹೊಡಿದಿದ್ದಾವ, ಹೊಳ್ಳಿಲ್ಲ, ಜೋಳ ಹತ್ಯಾವ.
ಹಾಂ ರೀ.
ನಮ್ದಕ್ಕೆ ಏನೂ ಆಗಿಲ್ಲ ರೀ ಅದಕ್ಕೆ.
ಏನೂ ಆಗಿಲ್ಲ.
ಏನಾಗ್ಯದ, ಇಳುವರಿನೂ ಚಲೋ ಬರ್ತೈತೆ ರೀ.
Thank you, wish you well.